ಬರ್ರಿ ಫ್ರೆಂಡ್ಸ, ಬಾಗೆ ಅಲ್ಲಿ ಮುಂದಾಗೇನ್ ಬಾರ ಹೊಲ.
ಅವ ನೋಡಿದ್ನಾ?
ಹ್ಞೂ, ಬಾಗೇವಾಡಿ ಬಸ್ ಹತ್ತಕ್ ಹೊಂಟೀವ್ರಿ ಸದ್ದ.
ಹಾಂ,
ಜವಡಿಗೆ ಇಳಿದು ಹೋಗ್ತೀವೋ ಬಾಗೇವಾಡಿಗೆ ಹೋಗ್ತೀವೋ,
ಗೊತ್ತಿಲ್ಲ.
ದೇವ್ರ ಹೆಂಗ್ ಹೆಂಗ್ ಕರ್ಸ್ಕೊತಾರ ನೋಡೋಣ.
ಬಸವಣ್ಣಪ್ಪ ಫಸ್ಟ್ ತನ್ನ ಕಡೆ ಕರ್ಸ್ಕೊತಾನೋ ಏನು ಜವಳಗಿ ಮುತ್ತೆ ಸಿದ್ದಪ್ಪಜ್ಜ ತನ್ನ ಕಡೆ ಕರ್ಸ್ಕೊತಾನೋ ಗೊತ್ತಿಲ್ಲ. ಒಟ್ಟು ಯಾವ್ದಾರ ಅಲ್ಲಿ ದೇವ್ರ ದರ್ಶನ ನಾವು ಮಾಡ್ತೀವಿ, ನಿಮ್ಗೂ ಮಾಡಿಸ್ತೀವಂತ. ಸಿಕ್ಕಾಪಟ್ಟೆ ನೆಗಡಿ ನೆಗಡಿ ಅಂತ ಜಡ್ಡಲ್ಲ ಅಂತ್ರಿ, ಬುಗುಡಿ ಅಂತ ವಸ್ತ್ರಲ್ಲ ಅಂತ. ಯಪ್ಪೋ, ಅದ್ರ ಕಿವಾಗ ಒಂದು ಗಾಳ ಗಾಳಿ. ನಮ್ಮ ಮನೆ ಬರ ಎದ್ಕೂ ಬೇಡ್ರಿ.
ಸೈತಕ್ಕ ನಿಡಗುಂದಿ ಬಸ್ ಅದ ಬೂದ್ಯಾಳ ಎಲ್ಲಮ್ಮ ಹೋಗಾರ ನೋಡವ್ರು.
ಆ ಬೋಧ ಅಲ್ಲಮ್ಮ
ಅಲ್ಲಿ ಅಂತ ನೋಡಿ ಶಿವ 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 ಒಂದಿಟ್ರ ಗದ್ಲ
ಇರಲ್ಲ.
ನಿಡಗುಂದಿಯಿಂದ ಆಟೋಕ್ ಹೋಗ್ಬೇಕಲ್ಲಿಗೆ ಆದ್ರ ಬಸ್ ಇಲ್ಲ ಅಲ್ಲಿಗೆ. ನಿಡಗುಂದಿತ್ತನ
ಈಗ ನಾವು ಬಾಗೇವಾಡಿ ಬಂದಿ ನೋಡ್ರಿ, ಬಸವನ ಬಾಗೇವಾಡಿ. ಏ ಯವ್ವ ಶ್ರೀಯಾ, ನಮ್ಮ ಶ್ರೀದು ಎದುರುಗಟ್ಟ ಭಾಳ ಆಗೈತ್ರಿ ಸದ್ಯಕ್ಕ. ಯವ್ವ
ಸರಿ ನೋಡ್ ನಮ್ ಸೀರೆ ಹಾಕರ್,
ಹಾ
ಸೀರೆ ಹಾಕರ್ ನೋಡು.
ಇಲ್ಲಿ ಎಲ್ಲಿ ಕೊಡ್ರಿ? ಹಾ
ನಡ್ರಿ
ನಡಿ.
ಕೈ ಹಿಡ್ಕೊರಿ ಎಲ್ಲಾರು ಒಬ್ರೊಬ್ರು. ಹಾ ಬೂ ಅಂತ ನಾ ಒಬ್ರು ಮುಂದ ಒಬ್ರಿಂದ.
ಹ್ಮ್
ನಾ ನೀ ನಾ ನಾ ಹಾಕ್ತೀನಿ ಆಮೇಲೆ.
ನಿನ್ ಡ್ರೆಸ್ ಚಮ್ಮಕ್ ಚಲ್ಲೋ, ಈಕಿಂದ ಚಮ್ಮಕ್ ಚಲ್ಲೋ ಅಂದೆ, ಚಮ್ಮಕ್ ಚಮ್ಮಕ್.
ಅಮ್ಮು ಯಾರು ತಂದಿಲ್ಲ ಬಿಡ್ತೇವಲ್ಲ ಬೆಂಕಿ ಅಂತ ಗುಡ್ಯಾಕ ಹೋಗಿ ನೀವಂತ
ಬರ್ರಿ ಇವಾಗ ದೇವಸ್ಥಾನದೊಳಗೆ ಹೋಗಮ್.
ಶ್ರೀ ಚಪ್ಲಿಲೇ ಬಿಡು, ಶ್ರೀ ಚಪ್ಲಿಲೇ ಬಿಡು ಶ್ರೀ.
ಬಾಗೇವಾಡಿ ಬಸವಣ್ಣಪ್ಪನ ಗುಡಿ ಒಳಗೆ ಅದಿ ನೋಡ್ರಿ. ನಾನು ಎಷ್ಟು ವರ್ಷ ಆಯ್ತು ಸೊಲ್ಲಾಪುರ್ಗೆ ಹೋಗಾಗ ಬರಾಗ ಬಸ್ನ್ಯಾಗನೇ ಕುಂಡ್ರೋದಕ್ಕಿತ್ತು. ಇಳಿದು ಒಂದು ಸರಿಗೂ ಇಲ್ಲಿ ಬಂದು ನೀ ಬೆಳೆದೈತ ನಿನಗೆ ಫೇಶ್ ಅಂತ ಆಯ್ ಫೇಶ್.
ನಾ ಇಲ್ಲಿ ಬಿಟ್ಟೆ ನೋಡ,
ಇರ್ಲಿ ಬಿಡು ನಡಿ.
ಆ ಕಡೆ ಹೋಗಿ ಕಾಲಿಲೆ.
ಡುಮ್ಮ ಹೋದ್ ನನ್ನ ಮುಂದೆ ಹೆಂಗೆ ಓಡಂಟ ನೋಡ. ಎರಡು ಕೈ ಎರಡು ಕಾಲು ಜಿಗ್ದಾಡ್ಕೊಂತ ಕುಣ್ಕೊರ್ಕೋತ ಅಕ್ಕ ಬಾಲು ತುತ್ತಿ ಬಾಲು ಸರ ಒಮ್ಯಾ ಶ್ರೀ ಸೃಷ್ಟಿ ಮುಂದೆ ನಿಂತ್ಬಿಟ್ಟಾರ ಇಬ್ರು. ಅವ್ರ ಮಮ್ಮಿ ಜರ ಹಿಂದೆ ಬರಕತ್ತಾಳ್ರಿ. ಹಂಗ ಅದನ್ನ ತೋರ್ಸಕತ್ತಾನ, ಅಕ್ಕ ಅಕ್ಕ ಬಾಲ್ ಅಂತೇಳಿ.
ಹ್ಮ್ ಆಡ್ ಇನ್ನ ಅಲ್ಲಿ ಮುಂದ್ ಜಾಗ ಐತ್ ನಡಿ. ಕಾಯಂ ಹೋದ ಜಾಗ ಅದ ನಡಿ. ಏ ಅಲ್ಲಿ ಹತ್ ಬರ್, ಮುಂದ್ ಹೋಗು ನೋಡಿ.
ಬಾಗೇವಾಡಿ ಬಸವಣ್ಣನ ಗುಡಿಗೆ ಬಂದೀವ್ರಿ ಫ್ರೆಂಡ್ಸ್.
ಹ್ಮ್.
ಬನ್ನಿ ನೋಡ್ರಿ ದೇವಸ್ಥಾನದೊಳಗೆ ಬಾಗೇವಾಡಿ ಬಸವಣ್ಣ ದರ್ಶನ ನೀವು ಮಾಡ್ಕೊರ್ರಿ ಫ್ರೆಂಡ್ಸ್ ಎಲ್ಲಿದ್ರು. ಕೊಡೇಕಲ್ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಆಮೇಲೆ ಕೋಲೂರ್ದಾಗ ಭಾಳ ಮಂದಿ ಬಸವಣ್ಣ ಅದಾವ್ರಿ ಫ್ರೆಂಡ್ಸ.
ಎಣ್ಣೆ ಕೊಡ್ರತ್ನ
ಈಗ ಸದ್ಯಕ್ಕೆ ಬಾಗೇವಾಡಿ ಬಸವಣ್ಣನ ದರ್ಶನ ಮಾಡ್ಕೋರಿ.
ಆರಾಮದೆ ನೋಡ್ರಿ ಸೈದಕ್ಕ, ನಿಮ್ ಫ್ರೆಂಡ್
ಓ
ಇದಕ್ಕೆ ಮುನ್ಸಿಪಾಲ್ಟಿ ಇದು ಗೊತ್ತನ್ರಿ ಹಳಿ?
ಈ ಕಡೆ ಬಿಜಾಪುರ ಹುಡುಗ್ರ
ಅಲ್ಲಿಲ್ಲ, ಆ ಕಡೆ ನಿಡಗುಂದಿ ರೋಡಿಗೆ ಹೋಗಲ್ಲ. ನಿಮ್ದು ಇದಕ್ಕೆ ಹೋತ್ರಲ್ಲ ನಾಗೂರ್ ರೋಡಿಗೆ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲಿ ಗಣಪತಿ ಚೌಕ ಐತಿ, ಅಲ್ಲೇ ಒಳಗೆ ಬಂದ್ರೆ ಅಲ್ಲಿ.
ನಾಗೂರ್ ರೋಡಿಗೆ. ಹಾ ಹಾ
ಏನು ಲಾಗ್ ಮಾಡಕತ್ರೇನು?
ಲಾಕ್ ಚಲೋ ಆಗೈತ್ರಿ. ನೀವು ಪೂರಾ ಬಿಟ್ಟೆ ಬಿಟ್ರಿ.
ನೀವು ಬಿಟ್ರಿ ಈಗ ಮಾಡದ್ರಿ?
ಮಾಡ್ತೀನಿ ರೀ ಸುಮ್ಮ ಯಾವಾಗಾರ ಒಂದು ಇವಾಗ ಒಂದು ನೆನಪಾದಾಗ ಒಂದು ಹಾಕೋದು ಆಗವಲ್ತು.
ಅವಾಗೊಂದು ಇವಾಗೊಂದು ನೋಡ್ರಿ. ಈ ಕಡೆ ನಮ್ಮ ಯೂಟ್ಯೂಬ್ ಸಿಸ್ಟರ್ ಒಬ್ರು ಭೇಟಿ ಆಗ್ಯಾರಿ ಫ್ರೆಂಡ್ಸ. ಕಾಲ್ ಮಾಡಿದ್ವಿ, ನಂಬರ್ ಇತ್ತು, ಮದ್ವೆಗೆ ಹೇಳಿದ್ವಿ, ಬರಲಿಲ್ಲ ಅವ್ರು, ಏನೋ ಕೆಲ್ಸ ಇತ್ತು ಅಂತೇಳಿ. ಸೊ ಇಲ್ಲಿ ಬಾಗೇವಾಡಿಗೆ ಬರ್ನ ನಮಗೂ ಬೆಟ್ಟದಂಗೆ ಆಗುತ್ತೆ ಅಂತೇಳಿ ಕಾಲ್ ಮಾಡಿದೆ. ಬಂದ್ರು ನೋಡ್ರಿ, ಫುಲ್ ಅಂದ್ರೆ ಫುಲ್ ಸ್ಲಿಮ್ ಆಗಿಬಿಟ್ಟಾರ. ನಮ್ಮ ಖುಷಿ ಹುಡ್ದಟ್ಟಿಗೆ ಬಂದಾಗಿನ್ಕಿನ ಏನ್ಕಿನ ಭಾಳ ಸ್ಲಿಮ್ ಆಗಿಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ಹಾಯ್ ಮಾಡ್ರಿ ನೀವು ನಮ್ಮ ಫ್ರೆಂಡ್ಸಿಗೆಲ್ಲ.
ಹಾಯ್,
ನಿಮ್ಮ ಚಾನಲ್ ಹೆಸರು ಹೇಳ್ರಿ.
ಸುಷ್ಮಾ ಕನ್ನಡ ಲಾಗ್ ಅಂತೇಳಿ.
ಹಾಂ, ಅವರು ಯೂಟ್ಯೂಬ್ ಮಾಡ್ತಾರೆ, ಕಂಟಿನ್ಯೂ ಆಗಿ ಹಾಕಲಾಗ್ಯಾರ. ಫಸ್ಟ್ ಪೇಮೆಂಟ್ ತೊಗೋರಿ, ಬಡ ಬಡ ಹಾಕಂತ ನಾವು ಅಂತೀವಿ. ಪಾಪ ಅವರು ಬ್ಯುಸಿ ಇರ್ತಾರೆ, ಹಂಗಾಗಿ ಅವಾಗೊಂದು ಇವಾಗೊಂದು ಹಾಕ್ತಾರ.
ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರೋದಕ್ಕೆ ಆಗಲ್ಲ.
ಹೌದು ಹೌದು ಹೌದ್ರಿ. ದೊಡ್ಡ ಹಬ್ಬ ದೀಪಾವಳಿಯಾಗ ದೊಡ್ಡ ಅವಾಂತರ ಆಯ್ತು ಅವ್ರ ಮನ್ಯಾಗನು ಫ್ರೆಂಡ್ಸ. ಬಿಸಿಲು ನೋಡ್ರಿ ಹೆಂಗೆ ಚೊರನತ್ತ.
ಅದಾದ್ಮೇಲೆ ಒಂದು ವಿಡಿಯೋ ಹಾಕಿನಿ, ಅದನ್ನ ಅದೇನು ಶೇರ್ ಮಾಡ್ಕೊಂಡಿಲ್ಲ, ಸುಮ್ಮನೆ ರೆಸಿಪಿ ಒಂದು ಹಾಕಿದ್ದೆ ಅಷ್ಟೇ.
ಹಾಂ ನೋಡೀನ್ರಿ ನಾನು. ಸೊ ಬರ್ರಿ ಇವಾಗ ಒಂಚೂರು ಎಲ್ಲರೂ ಕೂತು ಮಾತಾಡಿ ಆಮೇಲೆ ಸಿಗ್ತೀವಿ.
ಚುಬ್ಬಕ್ಕ ಚುಬ್ಬಕ್ಕ ಹಾಂ
ಮೂರೇ ರೂಪಾಯಿಗೆ ಹತ್ತಾರಿ. ಹಂಗೆ ಹಂಗ್ರಿ ಸುಮ್ಮ ಕೊಟ್ಟೋರ್ ತಗೋಬಿಡ್ಬೇಕ್ರಿ.
ಯವ್ವ ತಾಯಿ, ದೇವ್ರ ಅನ್ನೋದೊಂದು ಭಕ್ತಿ ಇರ್ತದ್ರಿ ಎಲ್ಲರಿಗೂ.
ಅಲ್ಲ, ಒತ್ತಾಯ ಪೂರ್ವಕವಾಗಿ ಕುಂಕುಮ ಹಚ್ತಾರ, ಮತ್ತ್ ಮ್ಯಾಗ ರೊಕ್ಕ
ಬಟ್ ಇವಾಗ ಮೊನ್ನೆ ಅಂತ ಇಂಥ ದಸರಿ ಟೈಮ್ದಾಗ ಸುದ್ದಿ ಕೇಳೋರಿ, ಭಂಡಾರ ಹಚ್ಚಿ ಒಂಥರ ಸುಂದು ಮಾಡಿ ಕೈಯನ್ನು ಕಿವನು ಕೊಳನು ಕಸ್ಕೊಂಡು ಹೋಗ್ಯಾರ ಅಂತೇಳಿ.
ಹಂಗ ಮಾಡಿದ್ರು
ಬಟ್ ಹಂಗಾಗಿ ಯಾರನ್ನ ನಂಬಬೇಕು ಬಿಡ್ಬೇಕು ಅನ್ನೋದು ಈಗಿನ ಕಾಲದಾಗ ಗೊತ್ತಾಗಲ್ಲ ನೋಡ್ರಿ. ಬಾಗೇವಾಡಿ ಬಸವಣ್ಣನ ದೇವಸ್ಥಾನದಾಗ ಅದೀವಿ, ನಮ್ಮ ಸಿಸ್ಟರ ನಾವು ಅಷ್ಟು ಸದ್ಯಕ್ಕೆ.
ಏನ್ ಹಾವಳಿ ಐತಿತ್ರ ಒಂದ್ ಹದಿನೈದು ದಿನ ಕಣ್ಣಿಗೆ ಹಚ್ಚಿ ಕಣ್ಣಿಗೆ ಕಣ್ಣು ಹಚ್ಚಿ ನಿದ್ದೆ ಮಾಡಿಲ್ಲ ನೋಡ್ ನಾವು.
ಹಂಗಾಗತ್ತಲ್ರಿ, ಹಂಗಾಗತ್ರಿ. ಈಗ ಫೋಟೋ ತಕ್ಕೊಳಣಂತ ಬರ್ರಿ, ನಡ್ರಿ. ಯಾರ ಕೈಗಾರ ಕೊಡ ನಿಂದ್ರಿ ಫೋಟೋ ತೆಗಿಯಕ್ಕೆ.
ಹುಡುಗರ ಬೇಕು ಅಂದ್ರೆ
ಹ್ಞೂ, ಈ ನಮ್ಮ ಸ್ನೇಹಾಗೆ ಬಂದ್ರೆ ಏನೋ ಚಿಂತಿದ್ದಿಲ್ಲ ನೋಡ್ರಿ. ಇಲ್ಲೊಬ್ರು ಓ ರೀ ಮೇ ಓ ಮೇಡಮ್ ಒಂದ್ ಸ್ವಲ್ಪ ಫೋಟೋ ತೆಗೆದು ಬರ್ರಿ. ಇದನ್ನ ಕ್ಲಿಕ್ ಮಾಡ್ರಿ, ಫೋ ವಿಡಿಯೋ ಹಂಗೆ ಚಾಲು ಇರ್ಲಿ ರೀ.
ಹಾ ರೀ ತಡ್ರಿ. ಸೊ ದೇವಸ್ಥಾನಲಿಂದ ಹೊರಗೆ ಬಂದಿ ನೋಡ್ರಿ. ಸದ್ಯಕ್ಕೆ ಎಲ್ಲರೂ ಸ್ವಲ್ಪ ಕಬ್ಬಿನ ಜ್ಯೂಸ್ ಕುಡಿದ್ರೆ ಆಯ್ತು ಅಂತೇಳಿ ನಿಂತೀವಿ. ಬಾಗೇವಾಡಿ ಈ ಜಾಗದಾಗ ಯಾರ್ಯಾರೆಲ್ಲ ಅಡ್ಡಾಡಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ಶಿವಪುತ್ರ ಅಣ್ಣಾರು ವಿಡಿಯೋ ಮಾಡ್ತಾರೆ, ಕಾಮಿಡಿ ವಿಡಿಯೋ. ಅವ್ರ ಚಾನಲ್ ಯಾರ್ಯಾರೆಲ್ಲ ನೋಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಫುಲ್ ವೈರಲ್, ಫುಲ್ ಫೇಮಸ್ ಅವರು ಶಿವಣ್ಣ, ಬಾಗೇವಾಡಿ ಶಿವಪುತ್ರ ಅಣ್ಣ. ಸೊ ಯಾರ್ಯಾರೆಲ್ಲ ಅವ್ರ ಚಾನಲ್ ನೋಡ್ತೀರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಅನ್ಸುತ್ತಾ. ಕಬ್ಬಿನ ಜ್ಯೂಸ್ ಕುಡಿಯಕ್ಕೆ ನಿಂತೀವಿ ನೋಡ್ರಿ ಈಗ. ಅವರು ಈಗ ಫ್ರೆಶ್ ಆಗಿ ಮಾಡ್ಕೊಡಕತ್ತಾರ, ತಾಜಾ ತಾಜಾ. ಎಲ್ಲರೂ ಫುಲ್ ವೇಟಿಂಗ್ ನೋಡ್ರಿ ಸದ್ಯಕ್ಕೆ. ಏ ಯವ್ವ, ಫುಲ್ ಬಿಜಿನಾ? ಜೊಟ್ಲ ತೆಂಗಿನ ಗಿಡ ನೋಡ್ರಿ ಎಷ್ಟು ಎತ್ತರ ಬೆಳ್ದೈತಿ ಆಂಟಿ. ಹೆಂಗೈತ್ ನೋಡ್ರಿ ನಮ್ಮಿಬ್ರದ್ದು ಕಾಂಪಿಟೇಷನ್. ನಂದು ಮುಂದೆ ನಿಂದ ಮುಂದೆ ಮನ್ಯಾಗ.
ಅಲ್ಲ, ಬಸವಣ್ಣನ ಬ ಇದು ಮೊದಲನೇ ಅಂದ್ರೆ ಹುಟ್ಟಿದ ಸ್ಥಾನ ಅಂತಿದೆಯಾ ಫಸ್ಟ್ ದೊಡ್ಡದು ಮಾಡ್ಯಾರ.
ಹಾ ಹಾ
ಬಸವಣ್ಣ ಜಯಂತಿ ದಿನ ತೊಟ್ಟಲ ಹಾಕ್ತಾರಲ್ಲ ಇಲ್ಲೇ ಅಂತ.
ಹೌದನಾ?
ಹ್ಮ್ ಬಸವ ಜಯಂತಿ ದಿನ
ಬಸವ ಜಯಂತಿ ದಿನ ಬಸವಣ್ಣವರು ಹುಟ್ಟಿದಂಥ ಸ್ಥಳ ನೋಡ್ರಿ ಇದು.
ಹ್ಮ್
ಶ್ರೀ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿ, ಐತಿಹಾಸಿಕ.
ಹುಟ್ಟಿದ್ದು ಮೇನ್ ಇಲ್ಲೇ, ಆಮೇಲೆ ಅವ್ರು ಹೆಂಗೆಂಗ ಬೆಳೆದಂಗೆಲ್ಲ ಆ ಕಡೆ ಮುಂದೆ ಹೋಗ್ಯಾರ.
ಅದೇ ಅದೇ. ಹಾಂ, ಭಾಳ ದೂರ ಇಲ್ಲಿ ಬಿಡು ಇಲ್ಲಿಗೆ ಅಲ್ಲಿಗೆ ಗುಡಿಗೂ ಮತ್ತು ಜನ್ಮಸ್ಥಳಕ್ಕೂ ಜಾಸ್ತಿ ಏನು ಡಿಸ್ಟೆನ್ಸ್ ಇಲ್ರಿ.
ಹ್ಮ್ ಬಸವ ಜನ್ಮಸ್ಥಳ ಬಸವನ ಬಾಗೇವಾಡಿ.
ಎಷ್ಟು ತಂಪು ಅನ್ಸುತ್ತೆ ನೋಡಿ ಸರ್.
ಹ್ಮ್ ಇಲ್ಲೇ ನಿಂತ್ರೆ ಆಗತ್ತೆ, ಒಳಗೇನು ಆಟೋ ಬಂತು, ಬಾ ಸಾವ್ಕಾಸ್ ಬಾ.
ಹಾಂ ನಡ್ರಿ. ನನ್ನ ಚಾರ್ಜಿಂಗ್ದೊಂದು ಚಾಲು ಆಗ್ಬಿಡ್ತ್ರಿ ಪ್ರಾಬ್ಲಮ್, ಚಾರ್ಜ್ ಎಳಕತ್ ಬಿಟ್ಟೈತ್ರಿ ಫ್ರೆಂಡ್ಸ. ಬಡ ಬಡ ಈ ಸದ್ಯಕ್ಕೆ ಮ್ಯಾಲೆ ಹೋಗಿ ಆದಷ್ಟು ವಿಡಿಯೋ ಮಾಡ್ಕೊಂಡು ಫೋಟೋ ತಗೊಂಡು ಬರ್ರಿ. ಪರಮ ಶಿವಭಕ್ತೆಯಾದ ಮಾದಲಾಂಬಿಕಾ ದೇವಿಯು ಈ ಗ್ರಾಮದಲ್ಲಿನ ಆರಾಧ್ಯ ದೇವ ನಂದೀಶ್ವರನನ್ನು ಪೂಜಿಸಿದುದರ ಫಲವಾಗಿ ಬಸವಣ್ಣ ಜನಿಸಿದರೆಂದು ಪ್ರತೀತಿ ಇದೆ. ಜನಿಸಿದ ಮಗನಿಗೆ ಬಸವನೆಂದು ಹೆಸರಿಟ್ಟರು. ನಂದಿ ವೃಷಭ ಬಸವ ನೋಡ್ರಿ.
ಇಷ್ಟು ಎಲ್ಲ ಬರ್ದು ಬರ್ದು ಈ ಥರ ಹಾಕ್ಯಾರ ನೋಡ್ರಿ. ತೀಕ್ಷ್ಣಮತಿಯಾದ ಬಾಲಕ ಬಸವನು ಆ ಕಾಲದಲ್ಲಿ ವ್ಯಾಪಕನಾಗಿ ಪ್ರಚಲಿತವಿದ್ದ ಯಜ್ಞ, ಯುಗಾದಿ, ಪ್ರಾಣಬಲಿ, ಉಪನಯನ ಇತ್ಯಾದಿಗಳನ್ನು ತಿರಸ್ಕರಿಸುವುದು. ಜಾತಿಭೇದ ಮತ್ತು ಲಿಂಗಭೇದಗಳ ಸಂಕೇತವಾಗಿದ್ದ ಉಪನಯನ ಸಂಸ್ಕಾರವನ್ನು ಬಸವನು ಚಿಕ್ಕ ವಯಸ್ಸಿನಲ್ಲಿಯೇ ತಿರಸ್ಕರಿಸಿದನೆಂದು ಪೌರಾಣಿಕ ಮೂಲಗಳು ತಿಳಿಸುತ್ತವೆ. ಏನೇನೋ ಬರ್ದು ಹಾಕ್ಯಾರ. ಕ್ರಾಂತಿಕಾರಿ ವಿಚಾರ ಹಾಗೂ ನಡತೆಗಳಿಗಾಗಿ ಸ್ಥಳೀಯರಿಂದ ಬಹಿಷ್ಕೃತಗೊಂಡ ಬಾಲಕ ಬಸವನು ಸ್ವ ಇಚ್ಛೆಯಿಂದ ಅಗ್ರಹಾರವನ್ನು ತೊರೆದು ಕೂಡಲ ಸಂಗಮದತ್ತ ಹೋಗುತ್ತಿರುವುದು. ವಾವ್ ನೋಡ್ರಿಪ್ಪ, ಇಲ್ಲೇ ಇರೋರಿಗೆ ಏನು ಅನ್ಸಲ್ರಿ ಇವು, ಯಾವಾಗಾರ ಒಬ್ಬ ಬಂದವ್ರಿಗೆ ಒಂಥರ ಇಂಟ್ರೆಸ್ಟ್ ಭಾಳ. ಸುಪ್ರಸಿದ್ಧ ಹೌದಲ್ರಿ, ಸುಪ್ರಸಿದ್ಧ ಕೂಡಲ ಸಂಗಮೇಶ್ವರ ದೇವಸ್ಥಾನದಲ್ಲಿ ಬಾಲಕ ಬಸವ ಅಲ್ಲಿನ ಗುರುವಣೆ
ಬಸವ ಜಯಂತಿ ದಿನ ಚಲೋ ಆಗಿತ್ತು.
ಸುಪ್ರಸಿದ್ಧ ಕೂಡಲ ಸಂಗಮೇಶ್ವರ ದೇವಸ್ಥಾನದಲ್ಲಿ ಬಾಲಕ ಬಸವ ಅಲ್ಲಿನ ಗುರು ರೇಣುಕರ ದರ್ಶನ ಪಡೆಯುತ್ತಿರುವುದು.
ಗುರುವರೇಣ್ಯರ ದರ್ಶನ ಪಡೆಯುತ್ತಿರುವುದು. ವಾವ್. ಕೂಡಲ ಸಂಗಮ ಅಗ್ರಹಾರದಲ್ಲಿ ಆಶ್ರಯ ಹಾಗೂ ಮಾರ್ಗದರ್ಶನ ನೀಡುತ್ತಿದ್ದ ಗುರುಗಳ ಸಮ್ಮುಖದಲ್ಲಿ ಅಧ್ಯಯನ ಮಾಡುತ್ತಿರುವ ಬಸವನನ್ನು ತಂದೆ ತಾಯಿಗಳು ನೋಡುತ್ತಿರುವುದು. ವಾವ್, ಇಷ್ಟ್ರಿ ಇವೆಲ್ಲ ಇಂಥದ್ದು ನನಗೆ ಭಾಳ ಇಂಟ್ರೆಸ್ಟ್ ರೀ. ಅಲ್ಲೋ ನಮ್ಮ ಚೋಟಿದು ಲಾಕ್ ಚಲೋ ಐತಿ ನೋಡ್ರಿ. ಏಸ್ ಮಂದಿ ನೋಡ್ರಿ ನಮ್ಮ ಮನೇಲಿ ಲಾಕ್ ಮಾಡಾರು. ಕೂಡಲ ಸಂಗಮದಲ್ಲಿ ವ್ಯಾಸಂಗ ಮಾಡಿದ ಬಸವಣ್ಣನವರು ತಾವು ಕಂಡಿದ್ದ ಅಂದಿನ ಅನಿಷ್ಟ ಸಾಮಾಜಿಕ ಧಾರ್ಮಿಕ ಪದ್ಧತಿಗಳನ್ನು ನಿವಾರಿಸಲು ಸಮಾಜ ಸುಧಾರಣೆಗೆ ಸಂಬಂಧಿಸಿದಂತೆ ಗಂಭೀರ ಹಾಗೂ ಕ್ರಾಂತಿಕಾರಿ ವಿಚಾರಗಳನ್ನು ದಾಖಲಿಸುತ್ತಿರುವುದು. ಏಯ್ ಸುಮೋ. ಕೂಡಲ ಸಂಗಮದಲ್ಲಿ ವ್ಯಾಸಂಗವನ್ನು ಮುಗಿಸಿ ಪ್ರೌಢಾವಸ್ಥೆಗೆ ಬಂದಿದ್ದ ಬಸವಣ್ಣನವರು ಸೋದರ ಮಾವನೊಂದಿಗೆ ಮಂಗಳವೇಡೆಗೆ ಹೋಗುತ್ತಿರುವುದು. ಇಲ್ಲಿ ನೋಡ್ರಿ ಬಸವಣ್ಣನವರ ಜನ್ಮಸ್ಥಳ ಇದು. ಫುಲ್ ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಯಾರ ನೋಡ್ರಿ. ತಾಯಿ ಮಾದಲಾಂಬಿಕೆ ನವಜಾತ ಶಿಶು ಬಸವನನ್ನು ಪತಿ ಮಾದಿರಾಜನ ಸಮ್ಮುಖದಲ್ಲಿ ಇದೇ ಸ್ಥಳದಲ್ಲಿದ್ದ ಅವರ ಸ್ವಗೃಹದಲ್ಲಿ ಮನೆತನದ ಗುರುಗಳಿಗೆ ತೋರಿಸಿ ಆಶೀರ್ವಾದ ಪಡೆಯುತ್ತಿರುವುದು. ಐತಿಹಾಸಿಕ ಪೌರಾಣಿಕ ಪುರಾವೆಗಳ ಅನುಸಾರ ಬಸವಣ್ಣನವರು ಅತ್ಯಂತ ಶುಭ ದಿನವಾದ ಅಕ್ಷಯ ತೃತೀಯದಂದು ಜನಿಸಿದ್ದು ಖಚಿತಪಟ್ಟಿದೆ. ಅಕ್ಷಯ ತೃತೀಯ ನೋಡ್ರಿ, ನಾವು ಬಸವ ಜಯಂತಿ ಬಸವ ಜಯಂತಿ ಅಂತೀವಲ್ಲ, ಅಕ್ಷಯ ತೃತೀಯ ಬಸವ ಜಯಂತಿ ಅಂದು ಅವರು ಜನಿಸಿದ್ದು ಖಚಿತಪಟ್ಟಿದೆ ಅಂತ ನೋಡ್ರಿ ಇತಿಹಾಸದ ಮೂಲಗಳು ಹೇಳ್ತಾವ. ಏ ಅಪ್ಪ
ಸಾಕ್ ಬಾ, ಸಾಕ್ ಬಾ.
ಏಕೋ ಬರುತ್ತೆ ನೋಡ್ರಿ ಇದು ವಯಸ್ಸು. ಅಲ್ಲಿಂದ ಏನ್ರ ಹೂವಪ್ಪ ಆಗ್ತಿರ್ಬೇಕಲ್ರಿ, ತೊಟ್ಲ ಇದು ಮಾಡೋದೇನ ಜೋರ್ ಇರ್ತದಲ್ರಿ.
ಬಸವ ಜಯಂತಿ ದಿನ ಫುಲ್ ಜೋರು.
ಏ ಓಂಕಾರ ಬಾ. ಫೋಟೋ ತೆಗಿ, ಫೋಟೋ ತೆಗಿತೀನಿ. ಓಮ ಬಾ ಜಲ್ದಿ.
ಚೋಟು ಚೋಟಿ ಬಾಲಿ ಬಾಲಿ.
ಹ್ಮ್ ನಾದ್ ಯಾರ ತೆಗಿ ಬರ್ರಿ. ಇದ್ರ ತೆಗಿಲೇ ಇಲ್ಲ. ಎಲ್ರು ಅವ್ರ ಯಾರು ಕಳ್ಸಂಗಿಲ್ಲ ಅಂತ ಅವ್ರ.
ನಡಿ, ಬಾಯ್.
ಎಲ್ಲ ನೀವ ಇಲ್ಲ ಇದಿರ್ಲಿ ಮತ್ತೆ.
ಹ್ಞೂ ಅಂತ ಹೇಳ್ಬಿಡು. Bye, miss you, miss you, miss you.
ನೀನ ಇರ್ತೀರಿ ಅನ್ಕತನ.
ಏ ಇದ್ರ ನೂರ್
ಇನ್ನೊಂದ್ ಎರಡು ಮೂರು ದಿನ
ಇದ್ರ ನೂರ್ ರೂಪಾಯಿ ಐತ್ ನೋಡ್ ತೆಗಿ.
ನಡ್ರಿ ನಡ್ರಿ, ಇಲ್ಲ ವಾತಾವರಣ ಬಿಸ್ಲತ್ತದ.
ಬಾ. ಕಂಡಪಟ್ಟೆದು ಯಾರ ತಗೊಂಡ್ರೆ ಹೆಂಗ್ ಸರ್?
ನಡಿ ಬಂದಾಗ
ಐಸ್ ಕ್ರೀಮ್ ಅಂತ ಹೋಗಮ್ನ ಕೊಡ್ತೀನಿ.
ನನ್ ಬಲ್ ಇಲ್ಲ ಈಗ.
ನಾ ಕೊಡತ್ತೀನಿ ನಿಮ್ ಬಲ್.
ಆಕೆ ಕೊಡಾಕತ್ತ ಇರ್ಲಿ ಬಿಡು. ಆಕಿನೂ ಒಲ್ಲೆ ಅಂತಾಳ ನೋಡ್ರಿ. ತಗೋ ತಗೋ, ಬೈಯಲ್ ತಗೋ ಮಮ್ಮಿ, ತಗೋ ತಗೋ.
ಮಮ್ಮಿ ನೋಡ್ತಿ ಅಲ್ಲೇ ಇಡಿ. ಕೊಡಿಸ್ತಾ ಕೊಡಿಸ್ತಾ ಕೊಡಿಸ್ತಾ.
ರತ್ನ ಈ ಕಡೆಯಿಂದಾನೆ ಎದಕ್ಕೋತಾಳ್ರಿ. ಆ ಬಿಸಿಲು ಚರ್ರ ಅನ್ನಕತ್ತೈತಿ. ನಡಿ, ಬಾಯ್, ಮಿಸ್ you,
ವಿಷಯ ರತ್ನ ಆಂಟಿ.
miss you.
ಚಂದಾಗ್ಯಾರ ಯಾವ ಗಂಡ ಮನ್ಯಾಗ. ಆ ಯಾರೇನ್ ತಲ್ಸ್ಕೊಬೇಡ ನೋಡ್ರಿ ಹ್ಞೂ.
ಅತ್ತಿಯ ಮನಿಯಾಗ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ.
ಏನವ?
ನಡ್ರಿ, ಬರ, ನಾ ಹೊತ್ತಾಗತ್ತ, ನಡಿ, ಬಾಯ್.
ಬಾಯ್ ಮಿಸ್ you Ratna aunty.
Choti.
ಸಾಯಂಕಾಲ.
ಆ ಏ
ನೋಡ್ರಿ ಫ್ರೆಂಡ್ಸ್, ನಮ್ ನಾ ರತ್ನಕ್ಕ ಬಾಗೆ ಹೊಡ್ತಾನ ಬಂದಿದ್ವಿ. ಈಗೇನದ ನಾಗೂರ್ ಮಕ್ಕಳ ನಾಗೂರಿಗೆ ಬಂದು
ಸರಿ.
ನಾಗೂರಿಗೆ ಬಂದು ಹೋಗತ್ರಿ ಬಂದ ಮತ್ತ ಒಳ್ಳೆ ಅಂದ್ರೆ ಒಳ್ಳೆ ಬಾಗೆ ಹೊಡಿ.
ಬಾಗೆ ಹೊಡಿತನ ಬಂದಳ್ರಿ ನಮ್ ಕೂಡ. ಸೊ ಇವಾಗ ಏನೈತಿ, ಅಕ್ಕಿ ನಾಗುರಿಗೆ ಹೋತಾಳ್ರಿ. ನಾವು ಮತ್ತೆ ಮುಂದೆ ನೆಕ್ಸ್ಟ್ ದೇವ್ರಿಗೆ ಹೋಗೋಣಂತ. ಬರ್ರಿ, ಬಾಯ್, ಟಾಟಾ.
ಇಲ್ಲೇ ಪ್ರಸಾದ ಇರುತ್ತೆ, ಇಲ್ಲಿ ಮಾಡಂಗಿಲ್ಲ. ಇನ್ ಮುಂದೆ.
ರತ್ನ ಹೋದೋಡ್ರಿ ಅವ್ರ ಊರಿಗೆ. ಇಷ್ಟು ಅಳಾಕತ್ತೈತಿ ಜೀವ, ಬೇಜಾರಾಕತೈತಿ ನೋಡ್ರಿ. ಹೊಸ್ರು ಬಂದು ಕೂಡ ಖುಷಿ ಇರುತ್ತ. ಒಳ್ಳೆ ನಮ್ಮ ನಮ್ಮ ಊರಿಗೆ ನಮ್ಮ ನಮ್ದು ಸಂಸಾರದ ನಾದಿಗೆ ಹತ್ತಬೇಕ್ರಿ, ಹೋಗಬೇಕು, ಮಾಡಬೇಕು. ಅಗುಲ್ತೀವಿ ಅನ್ನೋಣ ಅವಾಗ ಬೇಜಾರಾಗುತ್ತೆ. ಈಗ ನಮ್ಮ ಸರು ಏನೋ ತೊಗೊಳತ್ತಾಳ್ರಿ ಇಲ್ಲಿ, ಟೋಪಿ ತೊಗೊಳತ್ತಾಳ್ರಿ ಟೋಪಿ. ಓಮ್ ಗುಂಡಾಗ ಶ್ರೀ ಗುಂಡಾಗ ಹೆಂಗೊಂದಂತ
ಇದು ಅರವತ್ತು ರೂಪಾಯಿ ಒಂದ್ ಹೇಳ್ತಾರ, ಎರಡು ತಗೋತೀನಿ ನಾ, ಎಂಬತ್ತು ರೂಪಾಯಿ ಕೊಡೋಣ.
ಕೊಡ್ತಾರ? ಏ ಗಿಡಿಗಡಿ ಕೃಷ್ಣ
ಮ್ಯಾಂಗೋ ಏನೇನ?
ಕೃಷ್ಣ ಇವಂತ ಕೃಷ್ಣ ಅದ ನೋಡ್ರಿ. ನಾವ್ ನೋಡ್ರಿ ಮತ್ತೀಗ ಜಾವಡ್ಗೆ ಸಿದ್ದಪ್ಪಜ್ಜನ ದೇವಸ್ಥಾನಕ್ಕೆ ಬಂದಿ ನೋಡ್ರಿ. ಸುಂಬ್ಳಗ್ವಾಣಿ ಯಪ್ಪೋ ನಡಿ. ಫುಲ್ ರಶ್ ಅದ್ರಿ ಫ್ರೆಂಡ್ಸ್ ದೇವಸ್ಥಾನ ಅಂತ್ರುನು ಸಿಕ್ಕಾಪಟ್ಟೆ ರಶ್ ಅದ. ಈ ದರ್ಶನ ಮಾಡ್ಕೊಂಡು ಒಂದೆರಡು ರೌಂಡ್ ಹಾಕಿ ಮುಂದಿದ್ ನೋಡೋಣಂತ್ರಿ. ಎತ್ತುಗಳ್ನು ಕೂಡ ಹಿಂಗ ಸುತ್ತ ಹಾಕಿಸ್ತಾರ ನೋಡ್ರಿ, ಐದು ಸುತ್ತು ಎರಡು ಸುತ್ತು ಎಲ್ಲ ಹಾಕಿಸ್ತಾರ ಈ ತರ. ನಮ್ಮ ಅವಂದು ಹರಕೆ ಐತ್ರಿ ನನಗೋಸ್ಕರ ಇಲ್ಲಿ. ಹೊಟ್ಟೆ ಒಳಗೆ ಗರ್ಭಕೋಶದ ಮ್ಯಾಗ ಗಂಟದೆಲ್ಲ ಹಾಕಿ ನೆಕ್ಸ್ಟ್ ಪಾಪು ಆಗೋದು ಭಾಳ ಇದು ಐತ್ರಿ ನನಗೆ. ಅವಾಗ ಸಿಚುವೇಶನ್ ಭಾಳ ಕ್ರಿಟಿಕಲ್ ಇತ್ತು. ಅವಾಗ ನನ್ನ ಮಗಳು ಹೊಟ್ಟೆಯಾಗಿಂದ ಇರೋದು ಗಂಟು ಕರಗಲಿ, ಅವಾಗ ಗಂಟು ಕರಗಲಿ ಗಂಟಿ ಕಟ್ಟಿಸ್ತೀನಿ ಅಂತ ನಮ್ಮವ್ರು ಬೇಡ್ಕೊಂಡಾರ. ಸೊ ಅದೊಂದು ಹರಕಿನ ಈಡೇರಿಸ್ಬೇಕ್ರಿ, ಅವಾಗ ಒಮ್ಮೆ ಬರಬೇಕು. ಸೊ ಈಗ ಬಂದು ದರ್ಶನ ಮಾಡ್ಕೊಂಡು ಹೋಗಕ್ಕೆ ಬಂದೀವ್ರಿ. ಸೊ ಅನ್ನ ಪ್ರಸಾದ ಎಷ್ಟು ರಶ್ ಐತಿ ನೋಡ್ರಿ. ಎಲ್ಲೇ ಹೋರಿ ಅನ್ನ ಪ್ರಸಾದ ಭಾಳ ಅಂದ್ರೆ ರುಚಿ ಇರ್ತೈತಿ. ಈಗ ಒಂದೆರಡು ರೌಂಡ್ ಹಾಕಮ್ ನಾವು ಹೋಗಿ. ಕಂಡಪಟ್ಟಿ ಗದ್ಲದ್ರಿ ಫ್ರೆಂಡ್ಸ. ಶಿವರಾತ್ರಿಗೆ ಜಾತ್ರೆ ಆಗತ್ರಿ ಇಲ್ಲಿ, ಭಾಳ ದೊಡ್ಡ ಜಾತ್ರೆ ಆಗತ್ರಿ ಶಿವರಾತ್ರಿ.
ಹೇಳ ಹೆಸರು. ಗುಪ್ತ ಕಾಣಿಕೆ ಅನ್ನಪ್ರಸಾದಕ್ಕಾಗಿ ಐವತ್ತು ರೂಪಾಯಿ ಕೊಡ್ತಾರೆ. ಅವರಾದರೂ ಸೋಮನಾಥ ಶಿವಮೂರ್ತಿಯ ಹತ್ತು ಸೀರೆ ಕೊಟ್ಟು ಕಾಪಾಡಲಿ ಅಂತ ವಿನಂತಿಸಿಕೊಳ್ಳುತ್ತೇನೆ.
ಸೋಮನಾಥೇಶ್ವರ ಜೋಲಗ ನಾವು ಜಾಡ್ಗಿ ಸಿದ್ದಪ್ಪಜ್ಜ ಅಂತ ನಾವು ಅಂತೀವಿ ನೋಡ್ರಿ.
ಒಯ್ಯ ಸಿದ್ದಯ್ಯ.
ಫುಲ್ ರಶ್ ಅದ್ರಿ ಫ್ರೆಂಡ್ಸ್. ಇನ್ನ ಆ ಕಡೆ ಮುಂದೆ ನೋಡಿಲ್ರಿ ನೀ, ನಾ ವಿಡಿಯೋ ಮಾಡಿಲ್ರಿ, ಭಾಳ ಗದ್ಲಿತ್ತು ಅಲ್ಲೆಲ್ಲ. ಹಂಗಾಗಿ ಹಂಗೆ ಬಂದ್ಬಿಟ್ಟೆ. ಚಾರ್ಜಿಂಗ್ದೊಂದು ಸಮಸ್ಯೆ ಆಕತೈತ್ರಿ, ಜಾಸ್ತಿ ಹೊರಗೆ ಬರೋಣ. ಇನ್ನೊಂದು ರೌಂಡ್ ಹಾಕಿ ನೋಡೋಣ ನಡ್ರಿ. ಹಾಂ ನಡ್ರಿ ಸರ್. ಮೊದಲ ಊಟ ಮಾಡಿ ಹುಡುಗರು ತೊಗೊಂಡು ಕೂತಾಡ್ರಿ ಫ್ರೆಂಡ್ಸ. ನಾನು ಸೃಷ್ಟಿ ಸುಂತಕ್ಕ ತಾಟ್ ತೊಗೊಂಡೀವಿ, ತೊಳ್ಕೊಂಡು ಹೋಗೋದು ನೋಡ್ರಿ. ಸದ್ಯಕ್ಕೆ ಉಂಡು ಉಂಡು ನಾವು ತೊಳೆದು ಇಡೋದ್ರಿ, ಯಾಕಂದ್ರೆ ಅನ್ನ ಪ್ರಸಾದ ಹಂಗಾಗಿ. ಬರ್ರಿ ಈಗ ಪ್ರಸಾದ ಏನೈತಿ ನೋಡೋಣ ಅಂತ. ಜೋಡ್ಗಿ ಮುತ್ತನ ಪ್ರಸಾದ ನೋಡ್ರಿ, ಇಂಥ ದೊಡ್ಡ ಬೊಗಣಿ. ಇದು ವಿಡಿಯೋದಾಗ ಎಷ್ಟು ಕ್ಯಾಪ್ಚರ್ ಆಗತೈತಿ ಗೊತ್ತಿಲ್ಲ. ದೊಡ್ಡ ಬೊಗಣಿ ಅನ್ನ ಖಾಲಿ ಆಗೈತ್ರಿ ಸದ್ಯಕ್ಕೆ. ಈ ಕಡೆ ಸಜ್ಜಕ ಐತಿ ನೋಡ್ರಿ, ಸಜ್ಜಕದ ಬೊಗಣಿ ನೋಡ್ರಿ ಫ್ರೆಂಡ್ಸ್ ಎಂಥದೈತಿ ಪ್ರಸಾದ ಅಂದ್ರ. ಬರ್ರಿ ನೋಡ್ರಿ ಇಲ್ಲಿನ ಎಂಥ ಬೊಗಣಿ ಅನ್ನ ಐತಿ. ಇವ್ರೆಲ್ಲಿ ಹೋದ್ರೆ ನನ್ನ ಹಿಡಿಸ್ಕೊಳಕ್ ಇಬ್ರು. ಮೇನ್ ಇಲ್ಲಿ ಎತ್ತುಗಳ್ದೆ ನೋಡ್ರಿ ಜಾಸ್ತಿ ವಿಶೇಷತೆ. ಸಜ್ಜಕ ಊಟ ಮಾಡೋಣ ಬರ್ರಿ. ಅಲ್ಲಿಂದ ಬಂದೀವ್ರಿ ಫ್ರೆಂಡ್ಸ. ನಾನು ಅಗಳ ಅಲ್ಲಿ ಶಿವಪ್ಪ ಮುತ್ಯನ ದೇವಸ್ಥಾನ ಅಂತಿದ್ ನೋಡ್ರಿ, ಇಲ್ಲಿ ಎರಡು ಅದಾವ. ಅಲ್ಲಿ ಸೋಮನಾಥೇಶ್ವರದು, ಇಲ್ಲಿ ಶ್ರೀ ಶಿವಪ್ಪ ಮುತ್ಯಾರವರ ದೇವಾಲಯ ಜಾವಡ್ಗಿ. ಶಿವಪ್ಪ ಮುತ್ಯನ ದೇವಸ್ಥಾನ ಇಲ್ಲೈತಿ ನೋಡ್ರಿ. ಅದೇ ಅನ್ಕೊಳತ್ತೀನಿ ನಾ ಶಿವಪ್ಪ ಮುತ್ತೆ ಶಿವಪ್ಪ ಮುತ್ತೆ ಅಂತೇಳಿ ಜಾವಡ್ಗಿ ಪ್ರಸಿದ್ಧವಾದ ದೇವಸ್ಥಾನ. ಸ್ವಲ್ಪ ಕನ್ಫ್ಯೂಸ್ ಐತ್ರಿ ನನಗೆ. ಇಲ್ಲಿ ಎತ್ತುಗಳು ನೋಡ್ರಿ, ಅವ್ರು ರಿಯಲ್ ಅಲ್ಲ, ಸ್ಟ್ಯಾಚು ಮಾಡಿ ನಿಂದ್ರಸ್ಯಾರ್ರಿ. ನಮಸ್ಕಾರ ಮಾಡ್ಕೊಂಡು ಬರೋಣ ಬರ್ರಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ರಿ, ಸೈಡಿಗೆ ಗೊತ್ತೈತಿ ಮಾಡ್ಯಾರ. ನಂದು ಫೋನ್ ಬ್ಯಾಟ್ರಿ ಲೋ ಆಗತ್ತದ್ರಿ. ಸೊ ಮ್ಯಾಗ ಹೋಗೋಣ ಬರ್ರಿ.